Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಹಾಗೆ ದೇವರಿಗೆ ದೀಪ ಹಚ್ತಾಯಿದ್ದೀನಿ. ಮನೆ ಕ್ಲೀನಿಂಗೆಲ್ಲ ನೆನ್ನೆನೇ ಮಾಡಿಬಿಟ್ಟೆ ನಾನು. ಇವತ್ತಿಗೆ ಇಟ್ಕೊಂಡಿದ್ದಿದ್ರೆ ತುಂಬ ಲೇಟ್ ಆಗ್ತಿತ್ತು, ಅದಕ್ಕೆ ಒಂದು ದಿನಕ್ಕಿಂತ ಮುಂಚೆ ಮಾಡಿಬಿಟ್ಟೆ. ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಒರೆಸಿ ಎಲ್ಲ ಕ್ಲೀನಿಂಗೆಲ್ಲ ನೆನ್ನೆನೇ ಮಾಡ್ಕೊಂಡೆ. ಹಾಗಾಗಿ ನನಗೆ ಇವತ್ತು ಪೂಜೆ ನನಗೆ ಬೇಗ ಎದ್ದು ಮಾಡಲಿಕ್ಕೆ ಈಸಿ ಆಯಿತು. ಒಂದು ದಿನಕ್ಕಿಂತ ಮುಂಚೆಯೇ ನಮಗೆ ಏನೇನು ಕೆಲಸ ಇರುತ್ತೆ, ಬಟ್ಟೆ ಒಗೆಯೋದಾಗಲಿ, ಮನೆಯನ್ನೆಲ್ಲ ಕ್ಲೀನ್ ಮಾಡೋದಾಗಲಿ ಎಲ್ಲ ಒಂದು ದಿನಕ್ಕಿಂತ ಮುಂಚೆ ಮಾಡ್ಕೊಂಡ್ರೆ ನಮಗೆ ಬೇಗನೆ ಎದ್ದು ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡ್ಕೋಬೋದು ಬೆಳ ಬೆಳಿಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ. ಹಾಗೆಯೇ ನಾನು ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಗೂ ಮನೆಯವ್ರಿಗೆ ಕೆಲ್ಸಕ್ಕೆ ಹೋಗಬೇಕು, ಅವ್ರಿಗೆ ತಿಂಡಿ ಕೊಡಬೇಕಲ್ಲ, ಹಾಗಾಗಿ ತಿಂಡಿಗೆ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ತಿಂಡಿ ಬಂದು ಇವತ್ತು ಕೇಸರಿ ಬಾತು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ಕ್ಯಾರೆಟು ಬೀನಿಸು ಕಟ್ ಮಾಡಿ ಒಂದು ಸೈಡ್ ಬೇಯೋಕೆ ಇಟ್ಟಿದ್ದೀನಿ. ಹಾಗೆ ನಾನು ಉಪ್ಪಿಟ್ಟಿಗೆ ಮತ್ತು ಕೇಸರಿ ಬಾತಿಗೆ ಎರಡಕ್ಕೂ ಸೇರಿ ರವೆನ ಹುರ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹುರ್ಕೋಬೇಕು, ಘಮ ಘಮ ಬರೋ ಅಷ್ಟರಲ್ಲಿ ಚೆನ್ನಾಗಿ ಹುರ್ಕೋಬೇಕು ರವೆನ. ಹಾಗೇ ರವೆ ಹುರಿದು ಒಂದು ಪಾತ್ರೆಗೆ ಎತ್ತಿಟ್ಕೊಂಡು ಅದೇ ಬಾಣಲಿಗೆ ನಾನು ಎಣ್ಣೆ ಹಾಕಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಉಪ್ಪಿಟ್ಟಿಗೆ ಉಪ್ಪಿಟ್ಟಿಗೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿ ಸಾಸಿವೆ ಹಾಕಿ, ಹಾಗೆಯೇ ಅದಕ್ಕೆ ಕಡಲೆಬೇಳೆ ಉದ್ದಿನಬೇಳೆ ಇದಿಷ್ಟು ಹಾಕ್ತಾಯಿದ್ದೀನಿ. ಇದು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಕಂದು ಬಣ್ಣ ಬರೋ ತನಕ ಹುರ್ಕೋಬೇಕು. ಜಾಸ್ತಿ ಆಯಿತು ಅಂದರೆ ಅದು ಕರ್ರಗಾಗ್ಬಿಡುತ್ತೆ, ಆಮೇಲೆ ತಿನ್ನೋಕ್ಕೂ ಚೆನ್ನಾಗಿರಲ್ಲ. ಹಾಗೆಯೇ ಒಂದು ದಪ್ಪ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಒಗ್ಗರಣೆಗೆ ಹಾಕಿ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿ, ಆಮೇಲೆ ಒಂದು ಟೊಮೆಟೊ ದಪ್ಪ ಟೊಮೆಟೊನ ಕಟ್ ಮಾಡಿ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆಯೇ ನಾನು ಬೇಯಿಸಿ ಮಡಿಕೊಂಡಿದ್ನಲ್ಲ ಕ್ಯಾರೆಟು ಬೀನಿಸು, ಅದನ್ನ ಹಾಕ್ಕೊಳ್ತಾಯಿದ್ದೀನಿ. ಮೊದಲೇ ಬೇಯಿಸ್ಕೊಂಡ್ರೆ ಈಸಿ ಆಗುತ್ತೆ, ಇಲ್ಲಾಂದರೆ ಅದು ಉಪ್ಪಿಟ್ಟಲ್ಲೆಲ್ಲ ಬೇಯಲ್ಲ. ಹಾಗಾಗಿ ಮೊದಲೇ ಬೇಯಿಸ್ಕೊಂಡೆ ನಾನು. ಹಾಗೆಯೇ ಚೆನ್ನಾಗಿ ಫ್ರೈ ಮಾಡಿಕೊಂಡೆ.
ಅದಕ್ಕೆ ಈಗ ಸೈಡಲ್ಲಿ ಬಿಸಿನೀರು ಮಡಗಿದ್ದೀನಿ ಉಪ್ಪಿಟ್ಟಿಗೆ. ಆ ಬಿಸಿನೀರು ಹಾಕ್ಕೊಳ್ತಾ, ಆವಾಗ ಬಿಸಿನೀರು ಹಾಕಿದ್ರೆ ಬೇಗನೆ ಆಗಿಬಿಡುತ್ತೆ ಅಂದ್ಕೊಂಡು ಬಿಸಿನೀರು ಹಾಕಿ ಮುಚ್ಚಳ ಮುಚ್ಚಿ ಕುದಿಲಿಕ್ಕೆ ಬಿಡ್ತಾಯಿದ್ದೀನಿ. ಇನ್ನೊಂದು ಸೈಡ್ ನಾನು ಕೇಸರಿ ಬಾತಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಬಿಸಿನೀರು ಮಡಗಿದ್ನೆಲ್ಲ ಇದನ್ನ ಸ್ವಲ್ಪ ಉಳಿಸಿಟ್ಕೊಂಡಿದ್ದೀನಿ ಕೇಸರಿ ಬಾತಿಗೆ ಹುಯ್ಕೊಳ್ಳೋಣ ಅಂತ ಹಾಕ್ಕೊಂಡು. ಇನ್ನೊಂದು ಸೈಡು ಚಿಕ್ಕ ಬಾಣಲಿ ಇತ್ತು, ಚಿಕ್ಕ ಬಾಣಲಿ ಮಡಗ್ಬಿಟ್ಟು ಅದಕ್ಕೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನಾನು ಜಾಸ್ತಿ ಉಪ್ಪಿಟ್ಟು ಮಾಡಿದ್ರೆ ಕೇಸರಿ ಬಾತು ಮಾಡಲ್ಲ, ನನ್ನ ಮಗಳಿಂದ ನಾನು ಮಾಡಬೇಕಾಯ್ತು. ಅವಳು ಉಪ್ಪಿಟ್ಟು ಮಾಡಿದ್ರೆ ಕೇಸರಿ ಬಾತು ಕೇಳ್ತಾಳೆ. ಹಾಗೆಯೇ ಒಂದು ಎರಡು ಮೂರು ಟೀ ಸ್ಪೂನು ತುಪ್ಪ ಹಾಕ್ಕೊಂಡು ಅದಕ್ಕೆ ಒಂದೆರಡು ಟೀ ಸ್ಪೂನು ಎಣ್ಣೆ ಹಾಕ್ಕೊಳ್ತಾಯಿದ್ದೀನಿ. ತುಪ್ಪ ಎಣ್ಣೆ ಬೆರಿಕೆಯಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಗೋಡಂಬಿ ದ್ರಾಕ್ಷಿನ ಎರಡನ್ನೂ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ತುಪ್ಪದಲ್ಲೇ ಚೆನ್ನಾಗಿ ಹುರ್ಕೊಂಡು ಅದನ್ನ ಸಪ್ರೇಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಈ ತುಪ್ಪ ಕಾಯಿಸಿ ಹುರ್ಕೊಂಡಿದ್ನಲ್ಲ ಗೋಡಂಬಿ ದ್ರಾಕ್ಷಿ ಹುರ್ಕೊಂಡಿದ್ದ ತುಪ್ಪಕ್ಕೇ ಹುರಿದಿಟ್ಟ ರವೆನ ಹಾಕ್ಕೊಂಡು ಚೆನ್ನಾಗಿ ತು ಎಣ್ಣೆ ತುಪ್ಪ ಬೆರೆಯೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಅದಕ್ಕೆ ಬಿಸಿನೀರು ಇತ್ತಲ್ಲ ಅದನ್ನ ಹಾಕ್ಕೊಂಡೆ. ಹೀಗೆ ಇದು ಬಿಸಿನೀರಲ್ಲೇ ಚೆನ್ನಾಗಿ ಕುದೀಲಿ, ಅದು ಮೆತ್ತಗೆ ಆಗಬೇಕು. ಅಲ್ಲಿ ತನಕ ಈ ಉಪ್ಪಿಟ್ಟಿಗೆ ನೀರು ಕಾದು ಕುದ್ದಿತ್ತು. ಹಾಗೆಯೇ ರವೆ ಹಾಕ್ಕೊಂಡೆ. ರವೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮುಚ್ಚಳ ಮುಚ್ಚಿ ಬೇಯಿಸ್ತಾರೆ ಉಪ್ಪಿಟ್ಟಾಯಿತು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅಷ್ಟು ತನಕ ನಮ್ಮ ಮನೆಗೂ ಮನೆಯವ್ರಿಗೂ ಟೈಮ್ ಆಯ್ತಾ ಬಂತು. ಹಾಗಾಗಿ ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ನಾನು ನೀರು ಕುದಿಯಾಗಲೇ ಕೊತ್ತಂಬರಿ ಸೊಪ್ಪು ಹಾಕಬೇಕಾಗಿತ್ತು, ನಾನು ಮರ್ತೋಯ್ತು. ಹಾಗಾಗಿ ಉಪ್ಪಿಟ್ಟು ಮೇಲೇ ಹಾಕಿದ್ದೀನಿ. ಏನಾಗಿಲ್ಲ ಅದು, ಏನಾಗಲ್ಲ, ಅದು ಬೆಂದ್ಕೊಳ್ತದೆ. ಮುಚ್ಚಳ ಮುಚ್ಚಿ ಬೇಯಿಸ್ತಾ ಈ ಕಡೆ ನೋಡಿ ಕೇಸರಿ ಬಾತಿಗೆಲ್ಲ ರೆಡಿ ಆಗ್ತಾಯಿದೆ. ರವೆಯೂ ಚೆನ್ನಾಗಿ ಸ್ಮೂತಾಗಿ ಬೆಂದಿದೆ. ಉಪ್ಪಿಟ್ಟು ಬಾತ್ ಉಪ್ಪಿಟ್ಟು ಆಯಿತು ಒಂದು ಸೈಡು, ಹಾಗೆ ಕೇಸರಿ ಬಾತು ಆಯಿತು. ಕೇಸರಿ ಬಾತು ಸ್ಮೂತಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಉಪ್ಪಿಟ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು. ತರಕಾರಿ ಹಾಕಿ ಮಾಡಿತ್ತಲ್ವ, ಹಾಗಾಗಿ ತುಂಬ ಚೆನ್ನಾಗಿತ್ತು. ಎರಡೂ ಆಯಿತು, ಎರಡೂ ರೆಡಿಯಾಗಿದೆ. ಇನ್ನೇನಿದ್ರು ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ಬೇಕು, ಅವ್ರಿಗೂ ಟೈಮ್ ಆಯ್ತಾ ಬಂತು. ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ತಾಯಿದ್ದೀನಿ. ಅವ್ರಿಗೆ ನಮ್ಮ ಮನೆಯವ್ರಿಗೆ ನನ್ನ ಮಗಳಿಗೆ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ. ನಾನು ಅಷ್ಟು ಇಷ್ಟಪಡಲ್ಲ. ನಾನು ಏನಿದ್ರು ಸ್ವಲ್ಪನೇ ತಿನ್ನೋದು, ಯಾಕಂದರೆ ನನಗೆ ಉಪ್ಪಿಟ್ಟು ತಿಂದ್ಬಿಟ್ರೆ ನಿದ್ರೆ ಬಂದುಬಿಡುತ್ತೆ. ಹಾಗಾಗಿ ನಾನು ಉಪ್ಪಿಟ್ಟು ತಿನ್ನಲ್ಲ. ತಿಂತೀನಿ ಸ್ವಲ್ಪ ಕಡಿಮೆ, ಜಾಸ್ತಿ ತಿನ್ನಲ್ಲ. ನಮ್ಮ ಮನೆಯವ್ರಿಗಂತೂ ಉಪ್ಪಿಟ್ಟು ಅಂದರೆ ಇಷ್ಟ. ಈ ಅವ್ರಿಗೆ ತಿಂಡಿ ತಗೊಂಡೋಗಿ ಕೊಟ್ಟರೆ ನೋಡಿ ಮಗಳನ್ನ ಕುಂಡಿಸ್ಕೊಂಡು ಫೋನಲ್ಲಿ ಮಾತಾಡ್ತಾ ಕೂತಿದ್ದಾರೆ. ಅವ್ರಿಗೆ ಮಗಳು ಅಂದರೆ ತುಂಬ ಇಷ್ಟ. ಯಾವಾಗಲೂ ನೋಡಿದ್ರೆ ಸುಮ್ಮನೆ ಮಡಿಯಲ್ಲಿ ಕುಂಡಿಸ್ಕೊಂಡೇ ಕೂತಿರ್ತಾರೆ. ಹಾಗೆಯೇ ನಮ್ಮ ಚಿನ್ನಿ ಮನೆಗೂ ಉಪ್ಪಿಟ್ಟು ಮತ್ತು ಕೇಸರಿ ಬಾತು ಕೊಟ್ಟೆ.
ನನ್ನನ್ನೇ ವೀಡಿಯೋ ತೆಗೆಯೋದೇ ಇಲ್ಲ ನೀನು ಅಂತ ಹೇಳ್ತಾ ಇದ್ಲು. ಹಾಗಾಗಿ ನಿನ್ನನ್ನು ತೆಗಿತಿದ್ದೀನಿ ಕಣ, ಸುಮ್ಮನಿರು ಅಂತ ತೋರಿಸ್ತಾ ಇದ್ದೀನಿ. ಅವಳು ನೋಡಿ ನಗ್ತಾ ಇದ್ದಾಳೆ. ಹಾಂ, ಈಗ ಕಾಣ್ತಾ ಇದ್ದೀನಿ ನಾನು ಅಂತ ಹೇಳ್ಕೊಂಡು. ಇವರಿಬ್ರಿಗೂ ತಿಂಡಿ ಕೊಟ್ಟಾಯಿತು. ಇನ್ನೇನಿದ್ರು ನಾನು ತಿಂಡಿ ತಿನ್ನಬೇಕು. ನಾನು ಈಗ ತಾನೇ ಪೂಜೆ ಮಾಡಿದೆ, ಹಾಗೆ ಒಂದು ಲೋಟ ಟೀ ಕಾಯಿಸ್ಕೊಂಡು ಕುಡಿದೆ. ಇನ್ನೊಂದು ಐದು ನಿಮಿಷ ಆಗಲಿ ತಿಂಡಿ ತಿನ್ನೋಣ ಅಂದ್ಕೊಂಡು ಕೂತಿದ್ದೀನಿ. ಹಾಗೇ ನನ್ನ ಮಗಳು ನೋಡಿ ಬರೀತಾ ಕೂತಿದ್ದಾಳೆ. ನಮ್ಮ ಮನೆಯವರು ತಿಂಡಿ ತಿಂದರು, ನಮ್ಮ ಮಗಳು ತಿಂಡಿ ತಿಂಡಿ ಆಯಿತು. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು, ಅವ್ರನ್ನ ಕೆಲ್ಸಕ್ಕೆ ಕಳಿಸ್ಬಿಟ್ಟು ಈಗ ನಾನು ತಿಂತಾಯಿದ್ದೀನಿ. ಉಪ್ಪಿಟ್ಟು ಮಾತ್ರ ಸೂಪರಾಗಿ ಬಂದಿದೆ. ಉಪ್ಪಿಟ್ಟು ಅಷ್ಟೇ, ಕೇಸರಿ ಬಾತು ಅಷ್ಟೇ, ತುಂಬ ಚೆನ್ನಾಗಿ ಬಂದಿದೆ. ಯಾವುದೇ ವಸ್ತಾಗಲಿ ನಾವು ನಿಧಾನಕ್ಕೆ ಮಾಡಿದ್ರೆ <laughs> ರುಚಿ ಕಮ್ಮಿ ಆಗುತ್ತೆ. ನಾವು ಫಾಸ್ಟಾಗಿ ಬಡ ಬಡ ಅಂತ ಮಾಡ್ತೀವಲ್ವ, ಆವಾಗಲೇ ರುಚಿ ಬರೋದು ಅದಕ್ಕೆ. ಇವತ್ತು ಸ್ವಲ್ಪ ಹಾಗೆ ಆಗಿತ್ತು ನನಗೂ, ನಮ್ಮ ಮನೆಯವ್ರಿಗೂ ಟೈಮ್ ಆಗಿತ್ತು ಕೆಲ್ಸಕ್ಕೆ ಹೋಗೋಕ್ಕೆ, ಹಾಗಾಗಿ ನಾನು ಬೇಗ ಬೇಗ ಮಾಡಬೇಕಾಗಿತ್ತು. ಹಾಗೆಯೇ ನನ್ನ ಮಗಳು ಸ್ನಾನ ಮಾಡಿತ್ತಿಲ್ಲ, ಅವಳು ಎದ್ದಿದ್ದೇ ಲೇಟು. ಹಾಗಾಗಿ ಅವಳಿಗೆ ತಿಂಡಿ ತಿನ್ನಿಸಿ ಸ್ವಲ್ಪ ಹೊತ್ತಾದಮೇಲೆ ಅವಳಿಗೆ ಸ್ನಾನ ಮಾಡಿಸ್ದೆ. ಸ್ನಾನ ಮಾಡಿಸಿ ನೀಟಾಗಿ ತಲೆ ಒರೆಸ್ತಾ ಇದ್ದೀನಿ. ನಾನು ಯಾವುದೇ ಥರ ತಲೆ ಒರೆಸ್ಲಿ, ಯಾ ಏನೇ ಮಾಡಿದ್ರೂ ಅವಳೇ ಮಾಡಬೇಕು. ನಾನು ಎಷ್ಟು ನೀಟಿ ಮಾ ನೀಟಾಗಿ ಮಾಡಿಕೊಟ್ರೂ ಪುನಃ ಅವಳು ನಾನು ಒಂದು ಸಲ ರೆಡಿ ಮಾಡ್ಕೋಬೇಕು ಅಂದ್ಕೊಂಡು ಇದು ಮಾಡ್ತಾಳೆ ನೋಡಿ. ಒಂದು ಸೈಡಲ್ಲಿ ನಿಂತ್ಕೊಂಡು ಒರೆಸ್ತಾ ನಿಂತಿದ್ದಾಳೆ. ನಾನು ಅದಕ್ಕೆ ನಾನು ಒರೆಸಿದ್ನಲ್ಲ ಬಾ ಅಂತ ಹೇಳ್ಕೊಂಡು ಕರಿತಾ ಇದ್ದೀನಿ. ಹಾಗೆಯೇ ಅವಳಿಗೆ ಕಪ್ಪು ಇಕ್ಕಬೇಕು, ಕಪ್ಪು ಇಕ್ಕಬೇಕಾಗಿತ್ತು. ಕ್ರೀಮು ಆಮೇಲೆ ಬಾಡಿ ಲೋಷನು ನಾನು ಡೈಲಿ ಹಾಕ್ತಾಯಿರ್ತೀನಿ ಅವಳಿಗೆ. ಬೇಬಿ ಕ್ರೀಮು ಮತ್ತು ಬಾಡಿ ಲೋಷನು. ನಾನು ಹಾಕಲಿಲ್ಲ ಅಂದ್ರೂ ನಾನು ಮರ್ತೋಗ್ಬಿಟ್ರೆ ಅವಳೇ ಒಂದೊಂದು ಸಲ ಹಾಕ್ಕೊಳ್ತಾಳೆ. ಹಾಗಾಗಿ ನಾನೇ ಹಾಕ್ತಾಯಿದ್ದೀನಿ. ಅವಳೇ ಎತ್ಕೊಬಂದು ಕೊಟ್ಟಳು, ಮಮ್ಮಿ ನನಗೆ ಕ್ರೀಮ್ ಹಾಕಿಲ್ಲ ನೀನು ಅಂದ್ಕೊಂಡು. ಅವಳೇ ಗ್ಯಾಪ್ಸ್ಬಿಡ್ತಾಳೆ ನಾನು ಮರ್ತೋದ್ರು ಸಹ. ಹಾಗೆ ಕ್ರೀಮ್ ಹಾಕ್ಬಿಟ್ಟು ಬಾಡಿ ಲೋಷನ್ ಹಾಕಿ ನೀಟ್ ಮಾಡ್ತಾಯಿದ್ದೀನಿ. ನಾವು ಅವಳಿಗೆ ಚಿಕ್ಕದ್ರಿಂದಲೂ ಬೇರೆ ಬೇಬಿ ಬಾಡಿ ಲೋಷನು, ಬೇಬಿ ಕ್ರೀಮೇ ಹಾಕ್ತಾಯಿದ್ದಿದ್ದು. ಅದನ್ನೇ ಇನ್ನೂ ಕಂಟಿನ್ಯೂ ಮಾಡ್ತಾಯಿದ್ದೀವಿ, ಅದನ್ನೇ ಹಾಕೋದು ನಾವು. ಈಗ ಕಪ್ಪು ಇಕ್ತಾಯಿದ್ದೀನಿ ಅವಳಿಗೆ. ಕಪ್ಪು ಇಕ್ಕು ಕೊಡ್ತಾಯಿದ್ದೀನಿ. ಒಂದು ಬೊಟ್ಟು ಇಕ್ಕಿದ್ರೇ ಚೆನ್ನಾಗಿ ಕಾಣೋದು, ಹಾಗಾಗಿ ಕಪ್ಪು ಇಕ್ಕಿಸ್ಕೊಳ್ತಾ ಅವಳೇ ಹೇಳ್ತಾಳೆ ನನಗೆ ಕಪ್ಪು ಇಕ್ಕು ಕೊಡು ಮಮ್ಮಿ ಅಂತ. ಹಾಗಾಗಿ ಕಪ್ಪು ಇಕ್ಬಿಟ್ಟು ಅವಳಿಗೆ ಪೌಡ್ರ್ ಹಾಕಿ ಕೊಡ್ತಾಯಿದ್ದೀನಿ. ಅದಕ್ಕೆ ಅದು ಪೌಡ್ರ್ ಹಾಕಿದ್ರೇ ನೀಟಾಗಿ ನಿಂತ್ಕೊಳ್ಳೋದು, ಇಲ್ಲಾಂದರೆ ಅವಳು ಮುಖ ಒರೆಸ್ಬಿಟ್ರೆ ಅಂತೂ ಅದು ಅಳಸೋಗ್ಬಿಡ್ತದೆ. ಹಾಗಾಗಿ ಪೌಡ್ರ್ ಹಾಕಿ ಅದಕ್ಕೆ ಸೆಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಕೆಲಸ ಎಷ್ಟು ಹೀಗಿತ್ತು ನೋಡಿ.
ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾಳೆ ನೋಡಿ ನನ್ನ ಮಗಳು. ಈಗ ನೀನು ಅಂಗನವಾಡಿಗೆ ಹೋಗಲ್ವಾ?
ಸೊಂಟ
ಅಂಗನವಾಡಿಗೆ ಹೋಗಲ್ವಾ?
ವಾಗಲ್ಲ.
ಯಾಕೆ ಹೋಗಲ್ಲ?
ಅಲ್ಲಿ ಹೊಡಿತಾರೆ, ಇಲ್ಲೇ ಇರ್ತೀನಿ.
ಏನಕ್ಕೆ ಹೊಡಿತಾರೆ?
ಹ್ಞೂ ಮನ್ಗೋಗು,
ಹಾಂ ಹಾಂ
ಎಲ್ಲಿ ಹೊಡೆದ್ರು ಹೋದ್ರು ನಿನ್ನ ಹೊಡಿತೀನಿ ಅಂತಾರೆ.
ಹಾಂ ಹಾಂ ಎಲ್ಲಿಗಾದರೂ ಹೋದರೆ ನಿನಗೆ ಹೊಡಿತೀನಿ ಅಂದ್ರೆ?
ಹ್ಞೂ ಹ್ಞೂ
ಹಾಂ,
ಅದಕ್ಕೆ ಮನೇಲೇ ಇರ್ತೀನಿ ಅಂದಿದ್ದು.
ನಿಮ್ಮ ಮನೇಲಿ ಇದ್ದರೆ
ಹಾಂ,
ಈ ಎ ಬಿ ಸಿ ಡಿ ಎಲ್ಲ ಹೆಂಗೆ ಕಲಿಯೋದು?
ಹಿಂಗೋಗಿ ಹಿಂಗೋಗಿ.
ಅಲ್ಲಿ ಎ ಬಿ ಸಿ ಡಿ ಎಲ್ಲ ಹೇಳ್ಕೊಡ್ತಾರಲ್ಲ, ನೀ ಇಲ್ಲೇ ಇದ್ದರೆ ಹೇಗೆ ಕಲಿತೀಯ?
ಹಾಂ,
ಅಲ್ಲಿಗೆ ಹೋದ್ರೆ ತಾನೇ ಕಲಿಯೋದು.
ಹಿಂಗೆ ಹಿಂಗೋಗಿ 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 ಹಿಂಗೆ ಬರ್ಬೇಕು.
ನೀ ಅಂಗನವಾಡಿಗೆ ಹೋಗಬೇಕು
ವಾಗಲ್ಲ
ಹೋಗಬೇಕು.
ವಾಗಲ್ಲ.
ನಾನೇ ಕರ್ಕೊಂಡು ಹೋಗ್ತೀನಿ, ನಾನು ಕರ್ಕೊಂಡು ಹೋಗ್ತೀನಿ.
ಹಾಂ ಹಾಂ, ನೀನು ಕೊಡ್ಕ ಹೋದ್ರೆ ಕ್ಯಾನ ಬರಲ್ಲ.
ಹಾಂ, ಹೌದಾ?
ಹಾಂ
ಸರಿ, ನಾವಿಬ್ಬರು ಹೋಗೋಣ.
ಹಾಂ, ನಮ್ಮಿಬ್ಬರು ಹೋಗಮ್ಮ.
ಹ್ಞೂ, ನಾನು ನಿನ್ನ ಜೊತೆನೇ ಬಂದು ಅಂಗನವಾಡಿಲಿ ಕೂತ್ಕೋಬೇಕಾ?
ಇನ್ನೇನ ಕುಂತ್ಕೋಬೇಕು ಅಲ್ಲಿ ಒಂದು ಸ್ವಲ್ಪ ತಿದ್ದು ನಾನು ಇದ್ಬಿಟ್ಟು ನೀನು ಇದ್ಬಿಟ್ಟು ನಾನು ಇದ್ಬಿಟ್ಟು ಬರಮ್ಮ ಮಣ್ಗ.
ಹ್ಞೂ, ಹಂಗೆ ನೀನೇ ಮಾಡ್ಬೋದಲ್ಲ, ನೀನೇ ಹೋಗಿ ಇದ್ಬಿಟ್ಟು ಮಕ್ಕಳ ಜೊತೆ ಆಟ ಆಡ್ಬಿಟ್ಟು ಅ ಆ ಇ ಎ ಬಿ ಸಿ D ಎಲ್ಲ ಹೇಳಿಸ್ಕೊಂಡು ಬರ್ಬೋದಲ್ಲ.
ಹ್ಞೂ ಹ್ಞೂ ಬರಕ್ಕಾಗಲ್ಲ, ಅಲ್ಲಿ ಬಾಕಲ್.
ಅದಕ್ಕೆ ನಾನೇ ಬರ್ಬೇಕಾ ನಿನ್ನ ಜೊತೆ?
ಹಾಂ, ಇನ್ನೇನ?
ಹ್ಞೂ.